ಶಾಲಾ ಬಸ್ ಚಾಲಕನಿಗೆ ಇದ್ದಕ್ಕಿದ್ದಾಗೆ ಹೃದಯಾಘಾತ ಆಗಿದೆ. 25 ವರ್ಷದ ಫಕೀರೇಶ್ ಅಂತೇಳಿ ಹೃದಯಾಘಾತ ಆಗಿ ಸಾವನ್ನಪ್ಪಿರುವಂಥ ಘಟನೆ ಇದು. ಹಾವೇರಿಯ ಕಳಲಗೊಂಡ ಗ್ರಾಮ ಬಳಿ ನಡೆದಿರುವಂಥ ಘಟನೆ ಇದು. ಖಾಸಗಿ ಶಾಲೆಯ ಬಸ್ ಡ್ರೈವರ್ ಆಗಿ ಕೆಲಸವನ್ನು ಮಾಡ್ತಿರ್ತಾನೆ ಫಕೀರೇಶ್. ಸೊ ಸಂಜೆ ಮಕ್ಕಳಿಗೆ ಡ್ರಾಪ್ ಮಾಡುವಂಥ ಸಂದರ್ಭದಲ್ಲಿ ಇದ್ದಕ್ಕಿದ್ದಾಗೆ ಹಾರ್ಟ್ ಅಟ್ಯಾಕ್ ಆಗಿಬಿಡುತ್ತೆ. ಎದೆನೋವು ಕಾಣಿಸ್ಕೊಳ್ತಾ ಇದ್ದಂಗೆ ಆ ಬಸ್ಸನ್ನು ನಿಲ್ಲಿಸಿರುವಂಥದ್ದು. ಸೊ ಪ್ರಾಣಾಪಾಯದಿಂದ ಶಾಲಾ ಮಕ್ಕಳು ಪಾರಾಗಿದ್ದಾರೆ. ಆಸ್ಪತ್ರೆಗೆ ಸಾಗಿಸುವ ಮಾರ್ಗ ಮಧ್ಯದಲ್ಲೇ ಚಾಲಕ ಸಾವನ್ನಪ್ಪಿರುವಂಥ ಘಟನೆ ಇದು. ನೋಡಿ, ಆರಂಭದಲ್ಲಿ ಎದೆನೋವು ಕಾಣಿಸಿಕೊಳ್ಳುತ್ತೆ, ತಕ್ಷಣ ಆ ಬಸ್ಸನ್ನು ನಿಲ್ಲಿಸಿರ್ತಾರೆ. ಸೊ ಹಂಗಾಗಿ ಶಾಲೆ ಆ ಬಸ್ಸಲ್ಲಿ ಒಳಗಡೆ ಇರುವಂಥ ಎಲ್ಲ ಮಕ್ಕಳು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಸೊ ಈ ರೀತಿಯ ಪ್ರಕರಣಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾನೆ ಇದೆ. ರಾಜ್ಯದ ಜನ ಆತಂಕದಲ್ಲಿದ್ದಾರೆ. ಪ್ರಮುಖವಾಗಿ ಚಾಲಕರಿಗೆ ಹೆಚ್ಚು ಈ ಹೃದಯಾಘಾತ ಆಗ್ತಿದೆ ಅನ್ನೋದು. ಸರಿಯಾದ ರೀತಿಯಲ್ಲಿ ಊಟದ ವ್ಯವಸ್ಥೆ, ಊಟ ಮಾಡ್ತಾ ಇಲ್ಲ, ರೆಸ್ಟ್ ಇರೋದಿಲ್ಲ. ಈ ಒಂದು ಕಾರಣದಿಂದಾಗಿ ಚಾಲಕರಿಗೆ ಹೆಚ್ಚು ಹೃದಯಾಘಾತ ಆಗ್ತಿದೆ ಅನ್ನುವಂಥ ಒಂದು ಪ್ರಕರಣ, ಅಂದರೆ ಒಂದು ವೈದ್ಯರ ತಂಡ ಈ ರೀತಿಯ ಒಂದು ವರದಿಯನ್ನು ಬಹಿರಂಗ ಮಾಡುತ್ತೆ. ಅದೇ ರೀತಿಯಾಗಿ ಈಗ 25 ವರ್ಷ, ಕೇವಲ 25 ವರ್ಷ ಈ ಚಾಲಕನಿಗೆ ಫಕೀರೇಶ್ ಮಲ್ಲೇಶಣ್ಣವರು ಅಂಥೇಳಿ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಸಂಜೆ ಅಂದರೆ ಬೆಳಗ್ಗೆ ಅವರೇ ಬಿಟ್ಟು ಹೋಗಿರ್ತಾರೆ. ಸಂಜೆ ಮಕ್ಕಳನ್ನು ಶಾಲೆಯಿಂದ ವಾಪಸ್ ಕರೆತರುವಂಥ ಸಂದರ್ಭದಲ್ಲಿ ತಕ್ಷಣ ಎದೆನೋವು ಕಾಣಿಸಿಕೊಂಡಿರುತ್ತೆ. ತಕ್ಷಣ ಅಲ್ಲಿ ಬಸ್ಸನ್ನು ನಿಲ್ಲಿಸಿರ್ತಾರೆ. ಇಲ್ಲ ಅಂತಂದರೆ ಏನಾಗಲ್ಲ ಅಂಥೇಳಿ ಏನಾದರೂ ಮೈ ಮರೆತರೆ ಮಕ್ಕಳ ಪರಿಸ್ಥಿತಿ ಏನಾಗ್ತಿತ್ತು ಅಂತ.